ವೈದ್ಯರ ನಿರ್ಲಕ್ಷ್ಯ, ಕೂಲಿ ಕಾರ್ಮಿಕ ಸಾವು, ಪ್ರತಿಭಟನೆ. ಇಬ್ಬರು ವೈದ್ಯರು ಮತ್ತು ಇಬ್ಬರು ಡಿ ದರ್ಜೆ ನೌಕರರ ಅಮಾನತು. ಮೂಡಿಗೆರೆ ತಾಲೂಕಿನ ಗುತ್ತಿ ಗ್ರಾಮದ ಕೂಲಿ ಕಾರ್ಮಿಕನೋರ್ವ ಅನಾರೋಗ್ಯದ ನಿಮಿತ್ತ ಬೆಳಗಿನ ಜಾವ 5:30ಕ್ಕೆ ಮೂಡಿಗೆರೆ ಸರ್ಕಾರಿ ಆಸ್ಪತ್ರೆಗೆ ತನ್ನ ಪತ್ನಿಯೊಂದಿಗೆ ಆಗಮಿಸಿದಾಗ ವೈದ್ಯರು, ನರ್ಸ್ ಮತ್ತು ಡಿ ಗ್ರೂಪ್ ನೌಕರರ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿರುವ ಘಟನೆ ವರದಿಯಾದ ಬೆನ್ನಲ್ಲೇ ಇಬ್ಬರು ವೈದ್ಯರು ಮತ್ತು ಇಬ್ಬರು ಡಿ ದರ್ಜೆ ನೌಕರರು ಅಮಾನತು ಮಾಡಲಾಗಿದೆ ಎಂದು ವರದಿಯಾಗಿದೆ. ಅಮಾನತಾದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕಿರಣ್ ಮತ್ತು ನಾದೀರ್, ಡಿ ದರ್ಜೆಯ ನೌಕರರುಗಳಾದ ಹರ್ಷ ಮತ್ತು ನವೀನ್ ಎಂದು ತಿಳಿದುಬಂದಿದೆ. ಸಾವನ್ನಪ್ಪಿರುವ ಕಾರ್ಮಿಕ ಸುಂದರೇಶ್ ಎಂದು ತಿಳಿದು ಬಂದಿದೆ. ಮನೆಯಲ್ಲಿ ಮಲಗಿದ್ದ ಸುಂದರೇಶ್ ಬೆಳಗ್ಗೆ ಕೂಲಿ ಕೆಲಸಕ್ಕೆ ಹೊರಡಲು ತಯಾರಾಗುತ್ತಿದ್ದ. ಪ್ರಜ್ಞೆ ತಪ್ಪಿದ್ದು ಕೂಡಲೇ ಸುಂದರೇಶ್ ಪತ್ನಿ ಪಕ್ಕದ ಮನೆಯವರ ಸಹಾಯದಿಂದ ಸುಂದರೇಶ್ರನ್ನ ಮೂಡಿಗೆರೆ ಸರ್ಕಾರಿ ಆಸ್ಪತ್ರೆಗೆ ಕರೆತರಲಾಯಿತು. ಆಸ್ಪತ್ರೆಗೆ ಆಗಮಿಸಿದರೆ ಸ್ಟ್ರೆಚರ್ ಸಿಗದೆ ಅಲ್ಲೇ ಇದ್ದ ಡಿ ಗ್ರೂಪ್ ನೌಕರರಾದ ಹರ್ಷ ಮತ್ತು ನವೀನ್ ತಮಗೂ ಬಂದಂತಹ ರೋಗಿಗೂ ಸಂಬಂಧವೇ ಇಲ್ಲವೆಂಬಂತೆ ವರ್ತಿಸುತ್ತಿದ್ದು, ತಕ್ಷಣವೇ ರೋಗಿಯನ್ನ ಕರೆದುಕೊಂಡಿದ್ದು ವ್ಯಕ್ತಿ ರೋಗಿಯನ್ನ ಪ್ರಥಮ ಚಿಕಿತ್ಸಾ ಕೇಂದ್ರಕ್ಕೆ ಕಷ್ಟಪಟ್ಟು ಕರೆದುಕೊಂಡು ಹೋಗಿ ಮಲಗಿದ್ರು ಎನ್ನಲಾಗಿದೆ. ನಂತರ ಕರ್ತವ್ಯ ನಿರ್ವಹಿಸುವ ವೈದ್ಯರನ್ನ ಕರೆದಾಗ ಗೊಣಗುತ್ತಾ ಬಂದ ವೈದ್ಯ ರೋಗಿಯನ್ನ ಪರೀಕ್ಷೆಗೆ ಒಳಪಡಿಸದೆ ನರ್ಸ್ ಒಬ್ಬರನ್ನ ಕರೆದು ಗ್ಯಾಸ್ಟ್ರಿಕ್ ಮಾತ್ರೆ ನೀಡುವಂತೆ ತಿಳಿಸಿದ್ರು. ಆಸ್ಪತ್ರೆಯಲ್ಲಿ ಮಾತ್ರೆ ಇಲ್ಲ ಎಂದು ಹೊರಗಡೆಯಿಂದ ಮಾತ್ರೆಯನ್ನ ತರಿಸಿದ್ರು. 5 ಗಂಟೆ ಕಳೆದರೂ ರೋಗಿಯನ್ನ ಪರೀಕ್ಷೆಗೆ ಒಳಪಡಿಸದೆ ನಿರ್ಲಕ್ಷ್ಯ ತೋರಿದ ಪರಿಣಾಮ 10 ಗಂಟೆಯ ಸಮಯದಲ್ಲಿ ಸುಂದರೇಶ್ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಇವರ ವರ್ತನೆಯನ್ನ ಕಂಡು ಸಾರ್ವಜನಿಕರು ಬಡ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಪಟ್ಟು ಹಿಡಿದು ಆಸ್ಪತ್ರೆಯ ಮುಂಭಾಗದಲ್ಲಿ ದಿಢೀರ್ ಪ್ರತಿಭಟನೆ ಪ್ರಾರಂಭಿಸಿದ್ರು. ಕರ್ತವ್ಯ ನಿರ್ವಹಿಸುತ್ತಿದ್ದ ವೈದ್ಯ ಡಾಕ್ಟರ್ ಕಿರಣ್ ಮತ್ತು ಡಾಕ್ಟರ್ ನಾದಿರ್ ನಿರ್ಲಕ್ಷ್ಯವೇ ಕೂಲಿ ಕಾರ್ಮಿಕನ ಸಾವಾಗಿದೆ ಎಂದು, ಅದು ಅಲ್ಲದೆ ಡಾಕ್ಟರ್ ಕಿರಣ್ ಅವರ ಮೇಲೆ ಹಲವು ಆರೋಪಗಳು ಇದ್ದವು. ಅದೇ ವೈದ್ಯರನ್ನ ಉಳಿಸಿಕೊಳ್ಳುವಲ್ಲಿ ಆಡಳಿತ ವೈದ್ಯಾಧಿಕಾರಿಗಳು ಯಶಸ್ವಿಯಾಗಿದ್ದು, ಈಗ ಮತ್ತೆ ಉಳಿಸಿಕೊಳ್ಳಲು ಕೂಲಿ ಕಾರ್ಮಿಕ ಕೂಡಿದ್ದು ಬಂದಿದ್ದ ಎಂಬ ಕಥೆಯನ್ನ ಹೆಣೆಯಲು ಪ್ರಾರಂಭಿಸಿದಾಗ ರೊಚ್ಚಿಗೆದ್ದ ಸಾರ್ವಜನಿಕರು ಕುಡಿತವೇ ಗೊತ್ತಿಲ್ಲದ ವ್ಯಕ್ತಿಯ ಮೇಲೆ ಸುಳ್ಳು ಆರೋಪವನ್ನ ಮಾಡುವುದನ್ನ ಬಿಡಿ ಎಂದಾಗ ತಬ್ಬಿಬ್ಬಾದ ಆಡಳಿತ ವೈದ್ಯಾಧಿಕಾರಿಗಳು ತಪ್ಪಾಗಿದೆ, ಯುವಕನ ಸಾವನ್ನಪ್ಪಿದ್ದಾನೆ ಎಂದು ತಡವರಿಸಲು ಪ್ರಾರಂಭಿಸಿದ್ರು. ಒಟ್ನಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಇಬ್ಬರನ್ನ ಅಮಾನತು ಮಾಡಲಾಗಿದೆ. ಸಿಸಿಟಿವಿಯಲ್ಲಿ ಸರಿಯಾದ ದೃಶ್ಯ ಮಾಧ್ಯಮದವರಿಗೆ ತೋರಿಸಲು ಹಿಂದೇಟು ಹಾಕಿದ ಆಡಳಿತ ವೈದ್ಯಾಧಿಕಾರಿಗಳು ಬೆಳಗಿನ ಜಾವ ಡಿ ಗ್ರೂಪ್ ನೌಕರರ ದರ್ಪದಿಂದ ರೋಗಿಯನ್ನ ಹರಸಾಹಸದಲ್ಲಿ ತೆಗೆದುಕೊಂಡು ಹೋಗಿದ್ದ ದೃಶ್ಯ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದ್ದು ಆಡಳಿತ ವೈದ್ಯಾಧಿಕಾರಿಗಳು ಮೇಲಾಧಿಕಾರಿಗಳು ತಿಳಿಸಿದ್ದಾರೆ. ನೀವು ಲೆಟರ್ ಕೊಟ್ಟರೆ 3-4 ದಿನ ಬಿಟ್ಟು ಕೊಡುವುದಾಗಿ ತಿಳಿಸಿದ್ದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. Prakash Bakki, NKS TV4 news, Mudigere.
ಒಳ್ಳೆ ಡಾಕ್ಟರ್ಗಳನ್ನ, ನರ್ಸ್ಗಳನ್ನ, ಸ್ಟಾಫ್ನ ಅಲೋಕೇಟ್ ಮಾಡ್ಬೇಕಂತ ನಾನು ಕೇಳ್ತಾ ಇದ್ದೀನಿ.
ಈಗ ನೀವು ಇಲ್ಲಿಗೆ ಬಂದಾಗ ಮೆಡಿಕಲ್ ಆಫೀಸರ್ ಇದ್ದರು.
ನಾನು ಇಲ್ಲಿ ಬಂದಾಗ
ಮೆಡಿಕಲ್ ಆಫೀಸರು ಈ ಘಟನೆ ಬಗ್ಗೆ ಏನು ಹೇಳಿದರು?
ಡೆತ್ ಆಗಿ 2 ಗಂಟೆ ಆಗಿತ್ತು.
ಹಾಂ ಹಾಂ
ನಾನು ತಕ್ಷಣಕ್ಕೆ ಮೆಡಿಕಲ್ ಆಫೀಸರ್ ಫೋನ್ ಮಾಡಿದೆ, ಅವ್ರಿಗೆ ಆ ವಿಚಾರನೇ ಗೊತ್ತಿರಲಿಲ್ಲ.
ಹಾಂ.
2 ಗಂಟೆ ಆದ್ರೂ ಇಲ್ಲಿರೋ ಡಾಕ್ಟರ್ಗಳು ಸಹಿತ ಮೇಲ್ಗಡೆ ಅಧಿಕಾರಿಗಳು ತಿಳಿಸಿಲ್ಲ, ನರ್ಸ್ಗಳು ಮೇಲ್ಗಡೆ ಅಧಿಕಾರಿಗಳೇ ತಿಳಿಸಿಲ್ಲ. ನಾವು ಅವ್ರಿಗೆ ಹೇಳಿದ್ಮೇಲೆ ಅವ್ರು ಆಮೇಲೆ ಕೇಳ್ಕೊಂತಾರೆ. ಅದೂ ಏನ್ ಗೊತ್ತಾ, ಫಾಲ್ಸ್ ಇನ್ಫಾರ್ಮೇಶನ್ ನಮ್ಗೆ ಕೊಡ್ತಾರೆ. 31 ವರ್ಷದ ಒಬ್ಬ ಯುವಕ ಡೆತ್ ಆಗಿದ್ರೆ 13 ವರ್ಷದ ಮಗು ತೀರೋಗಿದೆ ಸರ್, ಆ ಥರ ಇಲ್ಲಿ ಯಾರು ತೀರೋಗಿಲ್ಲ ಅಂತಾರೆ. ನಾವು ಅವ್ರಿಗೆ ಚೇಂಬರ್ ಕೂತ್ಕೊಂಡು ಅವಾಗ ಅವರು 3-4 ಜನ ನರ್ಸ್ಗಳನ್ನೆಲ್ಲ ಹೌದು ತೀರೋಗಿದೆ ಅಂತ. ಇಷ್ಟೊಂದು
ಆ ಡಾಕ್ಟರ್ ಯಾರು ಗೊತ್ತಾ ಡ್ಯೂಟಿ ಮಾಡಿದವರು ನಿಮ್ಗೆ ಹೆಸರು?
ನಾದಿರ್ ಅಂತೇಳಿ ನೈಟ್ 5:30 ಇದ್ದಂತ ಡಾಕ್ಟರ್ ನಾದಿರ್ ಅಂತೇಳಿ, ಅವ್ರ ಜೊತೆಗೆ ಶ್ರೀನಿವಾಸ್ ಡಾಕ್ಟರ್ ಅಂತೇಳಿ ಇನ್ನೊಬ್ರು ಅವರಿಗೆ ಅಲಕಟ್ಟಾಗಿ ಇಬ್ರು ಡಾಕ್ಟರ್ ನೈಟ್ ಡ್ಯೂಟಿ ಮಾಡಿದ್ದಾರೆ.
ಹಾಂ.
ಆದ್ರೆ ಒಟ್ಟು ಸ್ಟಾಫ್ ನರ್ಸ್ ಇರ್ಬೋದು, ಎಲ್ಲ ನೆಗ್ಲಿಜೆನ್ಸಿ, ಒಟ್ಟು ಏನೂ ತೋರಿಸಿಲ್ಲ ಅವ್ರು ಮುಂದೆ ಏನ್ ಮಾಡ್ಬೇಕು ಅಥವಾ ಇಲ್ಲಿ ನಮ್ಗೆ ಆಗಲ್ಲ ಅಂದ್ರೆ ಮುಂದಿನ ಹಾಸ್ಪಿಟ್ಲ್.
ಅಲ್ಲ, ಈಗ ಪೇಷಂಟ್ಗಳನ್ನ ಕರ್ಕೊಂಡು ಹೋಗೋಕೆ ಒಂದು ಇದು ಸಹ ಯೂಸ್ ಮಾಡಿಲ್ಲ.
ಸ್ಟ್ರೆಚರ್ ಸಹ ಕೊಡ್ಲಿಲ್ಲ ನಮಗೆ.
ಇಲ್ಲಿ ಡಿ ಗ್ರೂಪ್ ಅವರು ಸಹಿತ ಡಾಕ್ಟರ್ ಆಗಿದ್ದಾರೆ, ಅವರು ಏನ್ ಕೆಲಸ ಮಾಡೋದ್ರಲ್ಲಿಲ್ಲ, ಅವ್ರು ಬೇಕಾದ್ರೆ ಅವ್ರು ಮಾಡ್ಕೊಂತಾರೆ ಹೋಗ್ತಾರೆ, ಅವ್ರು ತೋರಿಸ್ತಾರೆ ಅಷ್ಟೇ.
ಅವ್ರು ನೋಡ್ತಾ ಇದ್ರಂತೆ, ಬಟ್ ಬಂದಿಲ್ಲ.
ಆ ಥರ ಆಗಿದೆ
ಈಗ ಮುಂದಿನ ನಿಮ್ಮ ಹೋರಾಟದ ಹಾದಿ ಹೇಗೆ?
ನೋಡ್ತಾ ಇದ್ರು, ನಮ್ಮ ಮುಂದ್ಗಡೆನೆ ಅವ್ರು ಹೋದ್ರು, ನಾವ್ ಎಳ್ಕೊಂಡು ಹೋಗೋದೇ ನಮ್ಮ ಮುಂದ್ಗಡೆನೆ ಅವ್ರು ಹೋಗ್ತಾ ಇದ್ರು. ಬಟ್ ನಮ್ ತನಕ ಏನ್ ಬಂದಿಲ್ಲ.
ಎಲ್ಲ. ಒಂದು ಹಾಸ್ಪಿಟಲ್ ಒಂದು ಮೇಲ್ಗಡೆ ಅವ್ರಿಗೆ ಇದು ಏನೇನು ವಿಚಾರ ಆಗ್ತಿದೆ ಎಲ್ಲರಿಗೂ ಗೊತ್ತಾಗ್ಬೇಕು, ಮತ್ತೆ ಅವರು ಸರಿ ಆಗ್ಬೇಕು. ಮತ್ತೆ ಈಗ ಏನಾಗಿದೆ, ಅದಕ್ಕೆ ತಪ್ಪು ಮಾಡಿದಾರೆ ಯಾರನ್ನ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ನಾನು ಕೂಡಲೇ ವಜಾ ಮಾಡ್ಬೇಕು.
ಆಮೇಲೆ CC ಕ್ಯಾಮ್ರಾದಲ್ಲಿ ಆಗಿದೆ, ಅದನ್ನು ನಿಮಗೆ ಕೊಡಬೇಕು, ಎಲ್ಲರಿಗೂ ಕೊಡ್ಬೇಕು. CC ಕ್ಯಾಮ್ರಾದಲ್ಲಿ ಏನ್ ರೆಕಾರ್ಡ್ ಆಗಿದೆ ಅದನ್ನು ಕೊಡ್ಬೇಕು. ಆವಾಗ ಅಲ್ಲಿವರೆಗೂ ನಾವು ಬಾಡಿ ತಗೊಂಡು ಹೋಗಲ್ಲ.
ಟೆಕ್ನಿಷಿಯನ್ ಏನಿಲ್ಲ, ಇವ್ರ ಟೆಕ್ನಿಷಿಯನ್ ಇದಾರೆ,
ಅವ್ರದ್ದು ಅವ್ರ ಹೆಲ್ತ್ ಡಿಪಾರ್ಟ್ಮೆಂಟ್, ನಾವು ಇನ್ವಾಲ್ವ್ ಆಗಲ್ಲ, ಫೋರ್ಸ್ಫುಲ್ಲಿ ತೋರ್ಸೋಕ್ಕೂ ಆಗಲ್ಲ. ಅವ್ರು ತೋರ್ಸಕ್ಕೆ ರೆಡಿ ಇದ್ರೆ ನಾನು ತೋರ್ಸಕ್ಕೆ ರೆಡಿ ಅಂತ ಹೇಳ್ಬೋದು ಅವ್ರಿಗೆ.
ಅವ್ರು ಈಗ ಹಾಕಿ ನಾನೇ ನೋಡ್ಕೊಂಡ್ ಬಂದೆ, ನಾನು ನೋಡ್ಕೊಂಡ್ ಬಂದೆ, ಅವ್ರಿಗೆಲ್ಲ ಹಾಕಿದಾರೆ, ಅಲ್ಲಿದೆ ರೂಮಲ್ಲಿ ಅವರೆಲ್ಲ ಟೆಕ್ನಿಷಿಯನ್ ಅಲ್ಲಿ ಇದ್ದಾರೆ.
ಸರ್, ಈಗ ನಮ್ಮಂತವ್ರು ಬಂದಿದ್ರೆ ಅವ್ನು ರಾತ್ರಿ ಒಳಗ್ ಕರ್ಕೊಂಡು ಹೋಗಿರಲ್ಲ, ನಾವು ಹೊರ ಹೊಡಿತಿದ್ದು. ಬೆಳಿಗ್ಗೆ ನೀವೇನ್ ಮಾಡ್ತಿದ್ರಿ ಹೇಳಿ? ನಮ್ಮನ್ನ ಬಂದು ಅರೆಸ್ಟ್ ಮಾಡ್ತಿದ್ರಿ.
ಇಲ್ಲ, ಅದೇನಿದೆ ಲೀಗಲ್ ಆಗಿ ಆಕ್ಷನ್ ಮಾಡೇ ಮಾಡ್ತಾರೆ.
ಈಗ ಹಂಗೆ ಪಾಪ್ತವ್ರು ಬಂದ್ರೆ ಹಂಗೆ ಸುಮ್ಮನೆ ಇದ್ಬಿಡೋದಾ?
ಈಗ ಅವ್ರ ತಪ್ಪಿದ್ರೆ ನೀವು ಫೈಟ್ ಮಾಡ್ತೀರಾ, ಅವ್ರು ಲೀಗಲ್ ಆಗಿ ಆಕ್ಷನ್ ಮಾಡೇ ಮಾಡ್ತಾರೆ. ಇರ್ಲಿ, ಸ್ವಲ್ಪ ವೇಟ್ ಮಾಡಿರಿ.
ಅಲ್ಲ, ಅವ್ರು ಏನು ತಿಂದ್ ಮಂಗಕ್ಕೋಸ್ಕರ ಸಂಬಳ ತಗೊಳ್ಳೋದ?
ಏನು ಒಬ್ರು ರಾತ್ರಿ ಕೆಲಸ ಮಾಡೋದಿಲ್ಲ ಅಂದ್ರೆ ಒಬ್ರು ಯಾವಾಗ ಬಂದ್ರು ಅಲ್ಲಿ ಬರ್ಕೊಡ್ತಾರೆ, ಇಲ್ಲ ಅಲ್ಲಿ ಕಳಿಸ್ತಾರೆ, ಇದ್ ಮಾಡ್ತಾರೆ, ಇದೇ ತರ ಮಾಡೋದು.
ಫಸ್ಟ್ ಪೇಷಂಟ್ ಏನಾರ ಆಗ್ಲಿ ಸರ್, ಒಳಗ್ ಕರ್ಕೊಂಡು ಹೋಗ್ತಾರೆ ಅವ್ರು ಸ್ಟ್ರೆಚರ್.
ಇರೋದು ಒಂದೇ ಹಾಸ್ಪಿಟಲ್. ನೀವೀಗ ಸರ್ ಏನ್ ಗೊತ್ತಾ, ನೋಡಿ
ಅವ್ರು ತಿಂದು ಅಲ್ಲಿ ಕೂತಿದಾರಂತೆ, ಕರ್ಕೊಂಡು ಹೋಗ್ತಾರೆ ಬಗ್ಗೆ.
ಸರ್, ಇವ್ರು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರೋದು ಏನಕ್ಕೆ?
ಮೂಡಿಗೆರೆಲ್ಲ ಹಾಸ್ಪಿಟಲ್ ಇದೆಯಾ ಏನಾರು?
ಅದೇ ಗೊತ್ತಾಯ್ತು, ಎಲ್ಲದರಲ್ಲೂ ಇದಿದೆ.
ಸಾರ್ವಜನಿಕ ತಾನೆ. ಇವ್ರಿಗೆ ಏನ್ ಸಂಬಳ ಕೊಡ್ತಿರೋದು ಸರ್ಕಾರ ತಾನೆ, ಅದ್ರ ತಕ್ಕನೆ ಕೆಲಸ ಮಾಡ್ಬೇಕು ತಾನೆ.
ಇಲ್ಲಿ ಯಾರು ಬರೋದು? ಇಲ್ಲಿ ಪಾಪ್ತವ್ರು ಮಾತ್ರ ಬರೋದು, ದುಡ್ಡಿದ್ದಾರೆ ಯಾರು ಬರಲ್ಲ.
ಏನ್ ಸರ್ ಇದು? ಪಾಪ್ತರಿಗೆ ಅದು ವ್ಯಾಲ್ಯೂನೇ ಇಲ್ಲ.
ಮೇಡಮ್ ಜೊತೆ ಮಾತಾಡೋದು.
ಹಾ, ಮಾತಾಡಿ.